ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಾನು ಶಶಿಧರ್ ಭಟ್. ಈಗ 8ನೇ ತಾರೀಕು, ಡಿಸೆಂಬರ್ 8ನೇ ತಾರೀಕು ಬೆಳಗಾವಿ ಅಧಿವೇಶನ, ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗುತ್ತೆ. ಅಂದರೆ ಅಧಿವೇಶನ ಸಂದರ್ಭದಲ್ಲಂತೂ ಮೇಜರ್ ಆದ ಡಿಸಿಷನ್ ಯಾರೂ ತಗೊಳ್ಳಲ್ಲ, ಹೈಕಮಾಂಡ್ ತಗೊಳ್ಳಲ್ಲ. ಆದ್ದರಿಂದ ಈ ನಾಯಕತ್ವದ ಇದು ಮುಂದೆ ಹೋಗಿದೆ. ಆದರೆ ಪಕ್ಷದ ನಿಯಂತ್ರಣ ಇದೆಯಲ್ಲ, ಆ ಬಗ್ಗೆ ಈಗ D. K. Shivakumar ಹೆಚ್ಚು ಆಸಕ್ತರಿದ್ದಂತೆ ಕಾಣುತ್ತೆ. ಯಾವುದೇ ಕಾರಣಕ್ಕೂ ಏನು KPCC ಅಧ್ಯಕ್ಷ ಸ್ಥಾನವನ್ನು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಸ್ಥಾನವನ್ನು ಬೇರೆಯವರಿಗೆ ಬಿಟ್ಟು ಕೊಡುವುದಕ್ಕೆ ಈ ಹಂತದಲ್ಲಿ D. K. Shivakumar ಸಿದ್ಧ ಇಲ್ಲ. ಆದರೆ ಸಿದ್ದರಾಮಯ್ಯನವರ ಗ್ಯಾಂಗ್ ಏನಿದೆ, ಗುಂಪೇನಿದೆ, ಅವರು ಈಗ KPCC ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ, ಬದಲಾಗಬೇಕು ಬದಲಾಗಬೇಕು ಅಂತ. ಆದರೆ ಇದು ಎಂಥ ಸ್ಥಿತಿ ಅಂದರೆ, ಇವತ್ತು ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಒಂದು ರಿಯಾಕ್ಟ್ ಮಾಡಿದ್ರು. ಅದೇನು ಏನಾಯಿತು ಅಂತಾರೆ ನಮ್ಗೆ ಗೊತ್ತಾಗ್ತಾ ಇಲ್ಲ ಕಣ್ರಿ, ನಮ್ಗೆ ಹೇಳುವವರೇ ಇಲ್ಲ, ಏನಾಗತ್ತೆ ಅಂತ ಹೇಳೋರಿಲ್ಲ, ನಾನು ಕೇಳೋನಿದ್ದೀನಿ, CM ಹತ್ರ ಕೇಳ್ತೀನಿ ಅನ್ನೋ ಮಾತನ್ನು ಅವ್ರು ಹೇಳಿದ್ದಾರೆ. ಅಂದರೆ ಈ ಒಂದು ಆಟದಲ್ಲಿ ಕಾಂಗ್ರೆಸ್ನ ಉಳಿದ ಸಚಿವರುಗಳು, ಶಾಸಕರು ಕತ್ತಲೆಯಲ್ಲಿದ್ದಾರೆಯೇ? ಅವರಿಗೆ ಯಾವುದೇ ಮಾಹಿತಿಯನ್ನು ನೀಡದೆ ಎಲ್ಲವೂ ನಿಗೂಢವಾಗಿ ನಡೀತಾ ಇದೆಯೇ? I think so. ಪ್ರತಿಯೊಂದು ಬೆಳವಣಿಗೆ ಕೂಡ ನಿಗೂಢವಾಗಿ ನಡೀತಾ ಇದೆ ಅಂತ. ಎದುರುಗಡೆ ಬಹಳ ಚೆನ್ನಾಗಿದ್ದಾರೆ. ಇವನ್ ನಿನ್ನೆ ಕೂಡ ದೆಹಲಿಯಲ್ಲಿ ಸಿದ್ದರಾಮಯ್ಯನವರು, D. K. Shivakumar ಅವರು, ಸುರೇಶ್ ಅವರು ಎಲ್ಲರ ಜೊತೆಯಾಗಿ ಊಟ ಮಾಡಿದ್ರು. ಒಂಥರ ಯಾವ ಜನ್ಮದ ಸಂಬಂಧವೋ ಅನ್ನೋ ರೀತಿ ಕಾಣ್ತಾ ಇತ್ತು. ಅವರ ನಗು ಇತ್ತು. ಆ ನಗು ಕೃತಕವಾದ ನಗುನೇ, ಅದು ಹೃದಯದಿಂದ ಬಂದ ನಗುನೇ, ಹೇಳೋದಕ್ಕೆ ಕಷ್ಟ. ಆದರೆ ಹೊರಗಡೆ ನಗು ಇತ್ತು, ಭಾಳ ಸ್ನೇಹದ ರೀತಿ ಕಾಣ್ತಾ ಇತ್ತು. ಆದರೆ ಎಲ್ಲವೂ ಆ ರೀತಿ ಇರಲಿಲ್ಲ. ಒಳಗಡೆ ಒಂದು ರೀತಿ ಬೆಂಕಿ ಏನು ಕೆಂಡ ಇದೆಯಲ್ಲ, ಕೆಂಡ, ಆ ಕೆಂಡ ಒಳಗಡೆ ಇದ್ದ ಹಾಗೆ. ಹೊರಗಡೆ ಕಾಣದೇ ಇಲ್ಲ ಅದು. ಆ ಸ್ಥಿತಿ ಕೂಡ ಇತ್ತು. ಅದು ಇನ್ನು ಎಷ್ಟೊತ್ತಿಗೆ ಎಷ್ಟು ದಿನ ಮುಂದುವರಿಯುತ್ತೆ ಗೊತ್ತಿಲ್ಲ. ಆದರೆ ಹೈಕಮಾಂಡ್ ಒಂದು ರೀತಿಯ ಇಬ್ಬರನ್ನು ಬ್ಯಾಲೆನ್ಸ್ ಮಾಡುವ ಆ್ಯಕ್ಟ್ ಮಾಡ್ತಾ ಇದ್ದಂತೆ ಕಾಣುತ್ತೆ. ಆದ್ದರಿಂದ ಇವತ್ತಿನ ಬೆಳವಣಿಗೆ ಏನು ಅಂತಂದರೆ, ರಾಹುಲ್ ಗಾಂಧಿ ಮತ್ತು D. K. Shivakumar ಭೇಟಿ ಆಗತ್ತಾ ಇಲ್ವಾ, ಅದೇ ಇವತ್ತಿನ ಬಹಳ ಮುಖ್ಯವಾದ ಬೆಳವಣಿಗೆ. ಅದರ ಜೊತೆ ಈ ಸಂಪುಟ ಪುನಾರಚನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ D. K. Shivakumar ತೀವ್ರವಾದ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಅವರು ಸಂಪುಟ ಪುನಾರಚನೆ ಬೇಡ ಅಂತ. ಯಾಕಂದರೆ ಸಂಪುಟ ಪುನಾರಚನೆ ಆದರೆ ನೇರವಾಗಿ ಒಂದು ಮೆಸೇಜ್ ಹೋಗುತ್ತೆ, ಅದು ಸಿದ್ದರಾಮಯ್ಯನವರ ನಾಯಕತ್ವ ಗಟ್ಟಿಯಾಗಿ ಉಳಿಯುತ್ತೆ ಅಂತ. ಆದ್ದರಿಂದ ಅವರು ಈ ವಿರೋಧವನ್ನು ವ್ಯಕ್ತಪಡಿಸ್ತಿದ್ದಾರೆ ಅನ್ನೋ ಮಾಹಿತಿ ಕೂಡ ಇದೆ. ಸೊ ಇವತ್ತು ಕೂಡ ಅವರು ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಿದಾಗ ಸಂಪುಟ ಪುನಾರಚನೆ ವಿರೋಧಿಸ್ಬೋದು. ಆದರೆ ಸಂಪುಟ ಪುನಾರಚನೆಗಾಗಿ ಕಾದು ನಿಂತಂಥ ಶಾಸಕರುಗಳಿದ್ದಾರೆ. ಸೊ ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದರು, ನಮ್ಮ ಪಕ್ಷದಲ್ಲಿರುವ ಎಲ್ಲ 142 ಜನ ಕೂಡ ಮಂತ್ರಿ ಆಗುವ ಅರ್ಹತೆ ಇದೆ ಅನ್ನೋ ಮಾತನ್ನು ಹೇಳಿದರು. ಅದು ಹೇಳೋದು ಓಕೆ, ಆದರೆ ಅವರಲ್ಲಿ ಯಾರಿಗೆ ಅವಕಾಶ ಕೊಡ್ತಾರೆ? ಸೊ ಶಾಸಕರ ಫ್ರಸ್ಟ್ರೇಷನ್ ಕೂಡ ಜಾಸ್ತಿ ಆಗೋ ಚಾನ್ಸಸ್ ಇದೆ ಸಂಪುಟ ಪುನಾರಚನೆ ಆಗದಿದ್ದರೆ. ಬಟ್ ಒಂದಕ್ಕೊಂದಕ್ಕೆ ಅಟ್ಯಾಚ್ ಆಗಿಬಿಟ್ಟು ಇಡೀ ವಾತಾವರಣ ಹೇಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎನಿವೆ, ರಾಹುಲ್ ಗಾಂಧಿ ಮತ್ತು D.K. Shivakumar meeting ನಡೆಯುತ್ತಾ, ಸಂಪುಟ ಪುನಾರಚನೆಗೆ ಗ್ರೀನ್ ಸಿಗ್ನಲ್ ಸಿಗುತ್ತಾ, ಆದಷ್ಟು ಬೇಕಾಗುತ್ತಾ, ಪ್ರತಿಯೊಂದನ್ನು ಕೂಡ ಅದು ಬೆಳವಣಿಗೆ ಆದಮೇಲೆ ತಮಗೆ ತಲುಪಿಸ್ತೀನಿ. ಇದು ಇವತ್ತಿನ ವಿಶೇಷ. ನಮಸ್ಕಾರ.